ಹರಿಹಳ್ಳಿ ಶ್ರೀ ಕೆಂಚಾಂಬ ದೇವಸ್ಥಾನದಲ್ಲಿ ಚಿಕ್ಕ ಜಾತ್ರೆಯು ಇದೇ ಅಕ್ಟೋಬರ್ 26ರಂದು ನಡೆಯಲಿದ್ದು, ಈ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೆಂಚಾಂಬ ದೇವಸ್ಥಾನದ ಅಧ್ಯಕ್ಷ HD Rajagopal ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಅಕ್ಟೋಬರ್ 25ನೇ ಶನಿವಾರ ಮೂಲ ದೇವಸ್ಥಾನದಲ್ಲಿ ರಾತ್ರಿ 8:30ಕ್ಕೆ ಸಪ್ತಮಾತೃಕಾಲಂಕಾರ, ಅಭಿಷೇಕ, ಪೂಜೆ, ಮಹಾಮಂಗಳಾರತಿ, ಸುಗ್ಗಿ ಉದ್ವಾರ್ಚನೆ ಹಾಗೂ ಅಕ್ಟೋಬರ್ 26ನೇ ಭಾನುವಾರದಂದು ಮೂಲ ದೇವಸ್ಥಾನದಿಂದ ಶ್ರೀದೇವಿಗೆ ಸಕಲ ಗೌರವಗಳೊಂದಿಗೆ ಮೆರವಣಿಗೆಯಲ್ಲಿ ದೇವಸ್ಥಾನದತ್ತ ಪ್ರಯಾಣ, ಅಲಂಕಾರ, ಪೂಜೆ, ಬಲಿ ಪ್ರದಾನದ ನಂತರ ಮಧ್ಯಾಹ್ನ 1:30ಕ್ಕೆ ಮಹಾಮಂಗಳಾರತಿ, ನಂತರ 2:30ಕ್ಕೆ ಕೆಂಡ ಹಾಯುವ ಕಾರ್ಯಕ್ರಮ, ನಂತರ ಬನ್ನಿ ಮಂಟಪಕ್ಕೆ ತೆರಳಿ ವೀರಭದ್ರಸ್ವಾಮಿ ದೇವರೊಂದಿಗೆ ಪುನಃ ಕೆಂಡ ಹಾಯ್ದು ಗರ್ಭಗುಡಿಯಲ್ಲಿ ದರ್ಶನ ಆರಂಭವಾಗುತ್ತದೆ. ನಂತರ ಅಕ್ಟೋಬರ್ 27ರಿಂದ ನವೆಂಬರ್ 1ರವರೆಗೆ ದೇವಸ್ಥಾನದ ಬಾಗಿಲು ತೆರೆಯಲಾಗುವುದಿಲ್ಲ. ಅಕ್ಟೋಬರ್ 2ನೇ ಭಾನುವಾರ ಬಾಗಿಲು ತೆರೆದು ಜಾತ್ರೆ ಪುಣ್ಯಾಹ ಸ್ವಸ್ತಿವಾಚನ ಪೂರ್ವಕವಾಗಿ ನಡೆಯಲಿದೆ. ವಿಶೇಷವಾಗಿ ಹಾಸನ, ಸಕಲೇಶಪುರ, ಬಾಳುಪೇಟೆ, ಕೊಡ್ಲಿಪೇಟೆಯಿಂದ ಸಾರಿಗೆ ವ್ಯವಸ್ಥೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಮಾಡಲಾಗುತ್ತದೆ. ಖಾಸಗಿ ವಾಹನಗಳಿಗೆ ಸೂಕ್ತ ನಿಲುಗಡೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬಂದಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಪ್ರಸಾದ, ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಸಮರ್ಪಕವಾಗಿ ಮಾಡಲಾಗಿದೆ. ಆಲೂರು ತಾಲೂಕು ಆರಕ್ಷಕ ಇಲಾಖೆಯಿಂದ ಸೂಕ್ತ ಬಂದೋಬಸ್ತು, ಆರೋಗ್ಯ ಇಲಾಖೆಯಿಂದ ಸ್ಥಳದಲ್ಲೇ ಪ್ರಥಮ ಚಿಕಿತ್ಸೆಯ ವ್ಯವಸ್ಥೆ, ಭಕ್ತಾದಿಗಳಿಗೆ ಸರತಿ ಸಾಲಿನ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿದೆ ಎಂದರು.
ದೇವಸ್ಥಾನದ ದಾಸೋಹ ಸಮಿತಿ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರು. ಶ್ರೀ ಕೆಂಚಾಂಬ ದೇವಿಯ ಜಾತ್ರೆ ಈ ಬಾರಿ ಚಿಕ್ಕ ಜಾತ್ರೆ. 25ನೇ ತಾರೀಕು ಕೆಂಚಾಂಬ ದೇವಿಯ ಸುಗ್ಗಿ ಮತ್ತು ಸಪ್ತಮಾತೆಯರ ಅಲಂಕಾರ ಮೂಲ ದೇವಸ್ಥಾನ ಹರಿಹಳ್ಳಿಯಲ್ಲಿ ರಾತ್ರಿ 8:30ರಿಂದ 11 ಗಂಟೆವರೆಗೆ ಸಪ್ತಮಾತೆಯರ ಅಲಂಕಾರ ದರ್ಶನ, ದೇವಿ ದರ್ಶನ ಇರ್ತದೆ. ಹಾಗೂ ಅಲ್ಲಿ ಮೂಲ ದೇವಸ್ಥಾನದಲ್ಲಿ ಬಂದಂತ ಭಕ್ತಾದಿಗಳಿಗೆ ದಾಸೋಹ ವ್ಯವಸ್ಥೆ ಇರ್ತದೆ. ಹಾಗೂ ವಾದ್ಯಗೋಷ್ಠಿ, ಸುಗ್ಗಿ ಕುಣಿತ ಎಲ್ಲ ಇರ್ತದೆ. ಎಲ್ಲ ನಮ್ಮ ಸಪ್ತಮಾತೆಯರ ಅಲಂಕಾರ ಪಡೆಯುವ ಭಕ್ತಾದಿಗಳು ದಯವಿಟ್ಟು ಬಂದು ಶನಿವಾರ 20ನೇ ತಾರೀಕು ರಾತ್ರಿ 8:30ಗೆ ಮೂಲ ದೇವಸ್ಥಾನ ಹರಿಯಲಿಗೆ ಆಗಮಿಸಬೇಕಾಗಿ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ 26ನೇ ತಾರೀಕು ಶ್ರೀ ಕೆಂಚಾಂಬ ದೇವಿಯ ಚಿಕ್ಕ ಜಾತ್ರೆ ಜಾತ್ರಾ ಮೈದಾನದಲ್ಲಿ ತಾಲೂಕು ಆಡಳಿತ ಪೂರ್ವ ವ್ಯವಸ್ಥೆಯನ್ನು ಜಾತ್ರಾ ಏನು.
ನೆರವೇರಲು ಏನು ಪೂರ್ವ ವ್ಯವಸ್ಥೆ ಏನು ಬೇಕು ಅದೆಲ್ಲ ತಾಲೂಕು ನಮ್ಮ ತಹಸೀಲ್ದಾರ್ ನೇತೃತ್ವದಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದೆ. ಹಾಗೆ KSRTC ಇಂದ ಬರುವಂತ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅಂತ ಅರ್ಕಲಗೋಡಿಂದ ಹಾಗೂ ಹಾಸನ ಡಿಪೋದಿಂದ ಮತ್ತು ಸಕಲೇಶ್ಪುರ ಡಿಪೋದಿಂದ, ಮೂರು ಡಿಪೋದಿಂದಲೂ ರಾತ್ರಿ 8:30 ತನಕ ಸಮಯ ತನಕಲೂ ಬರುವವರಿಗೆ ಹೋಗುವವರಿಗೆ ಬಸ್ಸಿನ ವ್ಯವಸ್ಥೆ ಇರ್ತದೆ. ಹಾಗೆ ಆರೋಗ್ಯ ಇಲಾಖೆ ಈ ಬಂದಂತ ಭಕ್ತಾದಿಗಳಿಗೆ ಆರೋಗ್ಯ ಅಥವಾ ಅನಾಹುತ ದೃಷ್ಟಿಯಿಂದ ಏನಾದರೂ ಆಕಸ್ಮಿಕವಾಗಿ ತೊಂದರೆ ಆದರೆ ಅವರಿಗೆ ತುರ್ತು ಚಿಕಿತ್ಸೆಯನ್ನು ವ್ಯವಸ್ಥೆ ಮಾಡ್ಕೊಂಡಿದೆ ಆರೋಗ್ಯ ಇಲಾಖೆ. ಹಾಗೆ ಅರಣ್ಯ ಇಲಾಖೆಯನ್ನು ಸಮೇತ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಹಾಗೂ ಪೊಲೀಸ್ ಇಲಾಖೆ ಎಲ್ಲ ಬಂದೋಬಸ್ತು ವ್ಯವಸ್ಥೆಯನ್ನು, ಮುಂಜಾಗ್ರತಾ ಕ್ರಮವನ್ನು ಪೊಲೀಸ್ ಇಲಾಖೆ ವಹಿಸ್ಕೊಂಡಿದೆ.
ನಾಡಿದ್ದು 26ನೇ ತಾರೀಕು ಈ ಕೆಂಚಾಂಬ ದೇವಸ್ಥಾನದಲ್ಲಿ ಚಿಕ್ಕ ಜಾತ್ರೆ ಅಂದರೆ ಕೆಂಡ ಹಾಯುವ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯ ವಿಶೇಷ ಏನು ಅಂತಂದರೆ, ಹಿಂದಿನ ದಿನನೇ ಸಪ್ತಮಾತೃಕೆಯರು, ಇವಾಗೇನು ಹಾಸನಾಂಬ ದೇವಸ್ಥಾನದಲ್ಲಿ ಮೂರು ಜನ ಪೂಜೆ ನಡೀತಾ ಇದೆ. ಇವಾಗ ಜಾತ್ರೆ ಇವತ್ತು ಮುಗಿಯುತ್ತಾ ಇದೆ. ಹಾಗೆ ಇದು ಮುಗಿದ ನಂತರ ಇಲ್ಲಿ ಎಲ್ಲ ಸಪ್ತಮಾತೃಕೆಯರು ಸೇರ್ಕೋತಾರೆ ಅಂತನ್ನುವಂಥದ್ದು ಒಂದು ಪ್ರತೀತಿ ಇದೆ. ಅಲ್ಲಿ ಈ ಸಪ್ತಮಾತೃಕೆಯರಲ್ಲಿ ಇಲ್ಲಿ ಬ್ರಾಹ್ಮಿ ದೇವಿ ಇಲ್ಲಿದ್ದಾಳೆ ಅಂತಂದ್ರೆ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ ಹಾಸನಾಂಬ ದೇವಸ್ಥಾನದಲ್ಲೂ, ಹಾಗೆ ಇಂದ್ರಾಣಿ, ಕೌಮಾರಿ ಚಾಮುಂಡಿಗಳು ಅವರು ದೇವಗೆರೆಯಲ್ಲೂ ಇದ್ದಾರೆ, ನೆಲೆಸಿದ್ದಾರೆ ಅಂತ ಹೇಳಿ ಹೇಳಲಾಗುತ್ತೆ. ಹಾಗೇನೆ ಅವರೆಲ್ಲರೂ ಕೂಡ ಇಲ್ಲೊಂದು ಸಮಾವೇಶಗೊಳ್ಳುವಂತಹ ಒಂದು ಸುಸಂದರ್ಭ ಈ ಚಿಕ್ಕ ಜಾತ್ರೆಯಲ್ಲಿ ವಿಶೇಷ. ಇದು ಹರಿಹಳ್ಳಿಯ ಮೂಲ ದೇವಸ್ಥಾನದಲ್ಲಿ ನಡೀತಾ ಇದೆ. ಅಲ್ಲಿ ಸಪ್ತಮಾತೃಕೆಯರ ಅಲಂಕಾರ ರಾತ್ರಿ ಸುಮಾರು ಒಂದು 8 ಗಂಟೆ ಅಷ್ಟೊತ್ತಿಗೆ ಮುಗಿದು ಅಲ್ಲಿ ಅರ್ಚನೆ ಪೂಜಾದಿಗಳೆಲ್ಲ ನಡೆದು, ನಂತರ ದೇವಿಯ ದರ್ಶನ ರಾತ್ರಿ 8:30ರ ಮಹಾಮಂಗಳಾರತಿಯ ನಂತರ ನಡೀತಾ ಇದೆ. ಅದು ಸುಮಾರು ರಾತ್ರಿ 11 ಗಂಟೆ 11:30ವರೆಗೂ ದರ್ಶನ ಅಲ್ಲಿ ಸಿಗುತ್ತೆ. ಅದಾದ ನಂತರ ಮಾರನೇ ದಿವಸ ಬೆಳಗ್ಗೆ ಸುಮಾರು 7:30 8 ಗಂಟೆಗೆ ಅಲ್ಲಿಂದ ಹೊರಟು ಇಲ್ಲಿಗೆ ತಲುಪುವ ಹೊತ್ತಿಗೆ ಸುಮಾರು 10, 10:30 ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಕೆಂಚಾಂಬ ದೇವಸ್ಥಾನ ದಾಸೋಹ ಸಮಿತಿ ಅಧ್ಯಕ್ಷ HD Gopal Sharma, Siddabasavegowda, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್, ಹಾಡ್ಡಿ ಶಿವಶಂಕರ್ ಇನ್ನಿತರರು ಉಪಸ್ಥಿತರಿದ್ದರು.